ಹಾಗೆ ಈ ಸಿನಿಮಾದ ಕಲಾವಿದರು ಕೂಡ ಅಂತ ಹೇಳ್ತಿದ್ದಾರೆ. ಎಷ್ಟು ಹೆಮ್ಮೆ ನೋಡಿ ನಮ್ಮ ಡೈರೆಕ್ಟರ್ ಸರ್ ಒಬ್ಬ ಎಸ್.
ನನಗೂ ಲವ್ವಾಗಿದೆ ಸಿನಿಮಾದ ಟ್ರೈಲರ್ ಲಾಂಚು. ಒಳ್ಳೇದಾಗಲಿ, ಆಲ್ the best.
ಹಾಕ್ತಾ ಇದ್ದೀರಾ, ಹೇಳಿ ಸಿನಿಮಾದ ಬಗ್ಗೆ.
ಜನ್ಮದಾತರಿಗೂ ಜ್ಞಾನದಾತರಿಗೂ ಅನ್ನದಾತರಿಗೂ ನನ್ನ ಪ್ರಥಮ ಪ್ರಣಾಮಗಳನ್ನು ಅರ್ಪಿಸ್ತಾ, ನನಗೂ ಲವ್ವಾಗಿದೆ ಈ ಚಿತ್ರದ ಒಂದು ಸಂಕ್ಷಿಪ್ತ ಯಶೋಗಾಥೆಯನ್ನು ನಿಮ್ಮ ಮುಂದೆ ಹೇಳಬೇಕು ಅಂತ ನಾನು ಇಲ್ಲಿ ಇಷ್ಟಪಡ್ತೀನಿ. 4 ವರ್ಷಗಳ ಹಿಂದೆ ಒಬ್ಬ ನಿರ್ಮಾಣ ನಿರ್ವಾಹಕರು, ಪ್ರೊಡಕ್ಷನ್ ಮ್ಯಾನೇಜರು ನನಗೆ ಫೋನ್ ಮಾಡ್ತಾರೆ. ಒಂದು ಅಗ್ರಿಮೆಂಟ್ ಇದೆ ಮ್ಯೂಸಿಕ್ ಡೈರೆಕ್ಟರ್ದು, ನೀವೊಂದು ಸ್ವಲ್ಪ ಟೈಪ್ ಮಾಡಿಕೊಡಿ ಅಂತ. ಕೊರೋನಾ ಲಾಕ್ಡೌನ್ ಟೈಮಲ್ಲಿ ನಾನು ಬೆಂಗಳೂರಿನಿಂದ ಸ್ವಲ್ಪ ದೂರದ ಬೇರೆ ಊರಿನಲ್ಲಿದ್ದೆ. ಆ ಟೈಮಲ್ಲಿ ನಾನೊಂದು ಟೈಪ್ ಮಾಡಿ ಕಳಿಸ್ದೆ ಒಂದು ಅಗ್ರಿಮೆಂಟು ಮ್ಯೂಸಿಕ್ ಡೈರೆಕ್ಟರ್ ಜೊತೆ ಅಂತ. ನಿರ್ಮಾಪಕರು ಯಾರು, ಮ್ಯೂಸಿಕ್ ಡೈರೆಕ್ಟರ್ ಯಾರು ಅನ್ನೋದು ಅಷ್ಟೇ ಗೊತ್ತಾಯಿತು ನನಗೆ. ಅದಾಗಿ ಒಂದು 15 ದಿನಗಳ ನಂತರ ನೀವು ಈ ಚಿತ್ರಕ್ಕೆ ಸಂಭಾಷಣೆ ಬರ್ಕೊಡ್ತೀರಾ ಅಂತ ಅದೇ ನಿರ್ಮಾಣ ನಿರ್ವಾಹಕರು ಕೇಳಿದ್ರು. ಬರ್ಕೊಡ್ತೀನಿ, ಆದರೆ ಈಗ ಈ ಕೋವಿಡ್ ಸಂದರ್ಭದಲ್ಲಿ ಯಾರು ಸಿನಿಮಾ ಮಾಡ್ತಾ ಇರೋದು ಅಂತ ಕೇಳಿದೆ. ಅವರು ಈ ಥರ ಹೊರಗಡೆ ಊರಿನವರು, ಅವ್ರು ಇಲ್ಲೇ ಹುಟ್ಟಿ ಬೆಳೆದಿರೋದು ಇರ್ಬೋದು, ಅವ್ರಿಗೆ ಕನ್ನಡ ಅಷ್ಟು ಸ್ಪಷ್ಟವಾಗಿ ಬರೆಯೋದಕ್ಕೆ ಬರೋಲ್ಲ, ನೀವೊಂದು ಸ್ವಲ್ಪ ಅವ್ರ ಕತೆ ಹೇಳ್ತಾರೆ, ನೀವು ಡೈಲಾಗ್ ಬರ್ಕೊಡ್ಬೇಕು ಅಂದರು. ಸರಿ ಅಂತ ಹೇಳ್ಬಿಟ್ಟು ನಾನು ಸಂಪರ್ಕ ಮಾಡಿದೆ ನಿರ್ಮಾಪಕರನ್ನ, ನಮ್ಮ ನೀಲಕಂಠ ಸರ್ನ. ಅವರು ಇದ್ದಂಥ ಪರಿಸ್ಥಿತಿ, ಅವರ ವಾಸ್ತವ್ಯ ಹೇಗಿತ್ತು ಅಂದರೆ, ಒಂದು ಶಾಂತಿನಗರದಲ್ಲಿ TV9 ಸಮೀಪದಲ್ಲಿರುವಂಥ ಒಂದು ರುದ್ರಭೂಮಿ ಇದೆ, ಹಿಂದೂಗಳ ರುದ್ರಭೂಮಿ. ಅಲ್ಲಿ ಅವರು ಒಂದು ಅಂಗಡಿ ಇಟ್ಕೊಂಡಿದ್ದಾರೆ. ವಾರದಲ್ಲಿ 3 ದಿನಗಳ ಕಾಲ ಅಲ್ಲಿ ವ್ಯಾಪಾರ ಮಾಡ್ತಾರೆ. ಸಿನಿಮಾದ ಆಸಕ್ತಿ ಹೇಗೆ ಬಂತೋ ಗೊತ್ತಿಲ್ಲ ನನಗೆ. ಅವರು ನನಗೆ ಕತೆ ಹೇಳ್ತೀನಿ ಅಂತ ಕರೆದ್ರು. ಅಲ್ಲಿ ಹೆಣಗಳು ಬರ್ತಾ ಇದೆ, ಹೆಣಗಳು ಹೋಗ್ತಾ ಇದೆ ಅಂತ ಒಂದು ಸಂದರ್ಭದ ಅಂಥ ಒಂದು ಸ್ಥಳದಲ್ಲಿ ಕೂತ್ಕೊಂಡು ನಾನು ಕಥೆಯನ್ನು ಕೇಳಿದೆ. ಕತೆಗೆ ತುಂಬ ಇದನ್ನು ಶೃಂಗಾರ ಮಾಡಿದ್ರೆ ಭಾಳ ಒಳ್ಳೆಯ ಸಬ್ಜೆಕ್ಟ್ ಆಗುತ್ತೆ ಇದು, ಸಿನಿಮಾ ಮಾಡೋಣ ಅಂತ ಹೇಳ್ಬಿಟ್ಟು ತೀರ್ಮಾನ ಮಾಡಿದೆ. ಸಂಭಾಷಣೆ ಬರ್ಕೊಡೋದಕ್ಕಷ್ಟೇ ನಾನು ಒಪ್ಕೊಂಡೆ. ಇದಾದ ನಂತರ ನನಗೆ ಅವ್ರ ಕತೆ ಹೇಳುವಾಗಲೇ ನನಗೆ ಒಂದು ಕ್ಲೈಮ್ಯಾಕ್ಸಿನ ಒಂದು ದೃಶ್ಯ ನನಗೆ ತೋಚಿದ್ದನ್ನು ನಾನು ಅವ್ರ ಹತ್ರ ಹೇಳಿದೆ.
ಅವರು ಭಾಳ ಖುಷಿಪಟ್ಟರು. ಅದನ್ನು ನಾನು ಅವ್ರಿಗೆ ವಿತ್ ಡೈಲಾಗು ನನಗೆ ಏನು ತೋಚುತ್ತೋ ಅದನ್ನು ಹೇಳಿದಾಗ ಅವರು ಕಣ್ಣೀರು ಹಾಕ್ತಾ ಕೂತ್ಕೊಂಡಿದ್ರು ಪಕ್ಕದಲ್ಲಿ. ನಾನು ತಿರುಗಿ ನೋಡಿದೆ, ಸರ್ ಈ ಸಿನಿಮಾದಲ್ಲಿ ಈ ಪಾತ್ರನ ನಾನು ಮಾಡಬಹುದಾ ಅಂತ ಕೇಳಿದರು. ಮಾಡ್ಬೋದು ಸರ್, ನಿಮ್ಮ ಹಣ, ನೀವು ನಿರ್ಮಾಪಕರು, ನೀವು ನಿರ್ದೇಶಕರು. ಆವಾಗಿದ್ದಂಥದ್ದು ಅವರು ಯಾವುದೋ ಒಂದು ಸೆಟಪ್ನಲ್ಲಿದ್ದರು, ನಿರ್ದೇಶನ ಸೆಟಪ್ನಲ್ಲಿ. ಸರ್ ಇದನ್ನು ನೀವೇ ನಿರ್ದೇಶನ ಮಾಡಿಕೊಡ್ತೀರಿ. ಅಲ್ಲಿ ಅವರು ಒಂದು ಅಂಗಡಿ ಇಟ್ಕೊಂಡಿದ್ದಾರೆ. ವಾರದಲ್ಲಿ 3 ದಿನಗಳ ಕಾಲ ಅಲ್ಲಿ ವ್ಯಾಪಾರ ಮಾಡ್ತಾರೆ. ಸಿನಿಮಾದ ಆಸಕ್ತಿ ಹೇಗೆ ಬಂತೋ ಗೊತ್ತಿಲ್ಲ ನನಗೆ. ಅವರು ನನಗೆ ಕತೆ ಹೇಳ್ತೀನಿ ಅಂತ ಕರೆದ್ರು. ಅಲ್ಲಿ ಹೆಣಗಳು ಬರ್ತಾ ಇದೆ, ಹೆಣಗಳು ಹೋಗ್ತಾ ಇದೆ ಅಂಥ ಒಂದು ಸಂದರ್ಭದ ಅಂಥ ಒಂದು ಸ್ಥಳದಲ್ಲಿ ಕೂತ್ಕೊಂಡು ನಾನು ಕಥೆಯನ್ನು ಕೇಳಿದೆ. ಕತೆಗೆ ತುಂಬ ಇದನ್ನು ಶೃಂಗಾರ ಮಾಡಿದ್ರೆ ಭಾಳ ಒಳ್ಳೆಯ ಸಬ್ಜೆಕ್ಟ್ ಆಗುತ್ತೆ, ಇದು ಸಿನಿಮಾ ಮಾಡೋಣ ಅಂತ ಹೇಳ್ಬಿಟ್ಟು ತೀರ್ಮಾನ ಮಾಡಿದೆ. ಸಂಭಾಷಣೆ ಬರ್ಕೊಡೋದಕ್ಕಷ್ಟೇ ನಾನು ಒಪ್ಕೊಂಡೆ. ಇದಾದ ನಂತರ ನನಗೆ ಅವ್ರ ಕತೆ ಹೇಳುವಾಗಲೇ ನನಗೆ ಒಂದು ಕ್ಲೈಮ್ಯಾಕ್ಸಿನ ಒಂದು ದೃಶ್ಯ ನನಗೆ ತೋಚಿದ್ದನ್ನು ನಾನು ಅವ್ರ ಹತ್ರ ಹೇಳಿದೆ. ಅವರು ಭಾಳ ಖುಷಿಪಟ್ಟರು. ಅದನ್ನು ನಾನು ಅವ್ರಿಗೆ ವಿತ್ ಡೈಲಾಗು ನನಗೆ ಏನು ತೋಚುತ್ತೋ ಅದನ್ನು ಹೇಳಿದಾಗ ಅವರು ಕಣ್ಣೀರು ಹಾಕ್ತಾ ಕೂತ್ಕೊಂಡಿದ್ರು ಪಕ್ಕದಲ್ಲಿ. ನಾನು ತಿರುಗಿ ನೋಡಿದೆ, ಸರ್ ಈ ಸಿನಿಮಾದಲ್ಲಿ ಈ ಪಾತ್ರನ ನಾನು ಮಾಡಬಹುದಾ ಅಂತ ಕೇಳಿದರು. ಮಾಡ್ಬೋದು ಸರ್, ನಿಮ್ಮ ಹಣ, ನೀವು ನಿರ್ಮಾಪಕರು, ನೀವು ನಿರ್ದೇಶಕರು. ಆವಾಗಿದ್ದಂಥದ್ದು ಅವರು ಯಾವುದೋ ಒಂದು ಸೆಟಪ್ನಲ್ಲಿದ್ದರು, ನಿರ್ದೇಶನ ಸೆಟಪ್ನಲ್ಲಿ. ಸರ್ ಇದನ್ನು ನೀವೇ ನಿರ್ದೇಶನ ಮಾಡಿಕೊಡ್ತೀರಾ? ಆಯಿತು, ಮಾಡಿಕೊಡ್ತೀನಿ. ಕಣ್ಣು ಮುಚ್ಕೊಂಡು ಕೆಲಸ ಮಾಡಿದ್ದೀನಿ. ಅದಾದ ನಂತರ ಸುಮಾರು 4 ವರ್ಷಗಳ ಜರ್ನಿನಲ್ಲಿ ಈ ಸಿನಿಮಾ ಅವರ ಒಂದು ಸಂಪಾದನೆಯಲ್ಲಿ ಭಾಳ ಇಷ್ಟಪಟ್ಟು ಭಾಳ ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ. ಸಿನಿಮಾದ ಒಂದು ಕಂಟೆಂಟಿನ ಮೇಲೆ ಒಂದು ಭರವಸೆ ಇಟ್ಕೊಂಡು ಸಂಪೂರ್ಣವಾಗಿ ಎಲ್ಲ ಹೊಸ ಕಲಾವಿದರುಗಳನ್ನ ಇಟ್ಕೊಂಡು ಇದರಲ್ಲಿ ಅವರ ನಮ್ಮ ಸರ್ ನಿರ್ಮಾಪಕರ ಮಗನೇ ಹೀರೋ ನಾಯಕರಾಗಿ ಮಾಡಿರೋದು. ಅವ್ರಿಗೆ ಎಲ್ರಿಗೂ ತರಬೇತಿ ಕೊಟ್ಕೊಂಡು ಸಿನಿಮಾದ ಯಾವ ಹಿನ್ನೆಲೆ ಇಲ್ಲದೇ ಇದ್ರೂ ಕೂಡ ಅವ್ರಿಗೆ ಸಾಕಷ್ಟು ತರಬೇತಿ ಕೊಟ್ಟು ಈ ಸಿನಿಮಾನ ಈ ಹಂತಕ್ಕೆ ತಂದಿದ್ದೀವಿ. ಈ ಬರೋ 21ನೇ ತಾರೀಕು ಸಿನಿಮಾ ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾ ಇದೆ. ಇದಕ್ಕೆ ನಮ್ಮ ಹಂಚಿಕೆದಾರರಿರ್ಬೋದು, ನಮ್ಮ ತಾಂತ್ರಿಕ ವರ್ಗದವರು ಅಣಜಿ ನಾಗರಾಜ್ ಅವರು ಇರ್ಬೋದು, ಹೇಮಂತ್ ಕುಮಾರ್ ಅವರು ಇರ್ಬೋದು, ಪ್ರತಿಯೊಬ್ಬರ ಸಹಕಾರ, ನಮ್ಮ ಡ್ಯಾನ್ಸ್ ಮಾಸ್ಟರ್ ಬಾಲು ಅವರು ಇರ್ಬೋದು, ಎಲ್ಲ ಕಲಾವಿದರ ಒಂದು ಸಹಕಾರ, ಎಲ್ಲ ತಂತ್ರಜ್ಞರ ಒಂದು ಸಹಕಾರ ಸಂಪೂರ್ಣವಾಗಿ ನನಗೆ ಸಿಕ್ಕಿದೆ. ಇದು ತುಂಬ ಅಚ್ಚುಕಟ್ಟಾಗಿ ಸಿನಿಮಾ ಮೂಡಿ ಬಂದಿದೆ. ಇಡೀ ಕುಟುಂಬ ಸಮೇತವಾಗಿ ಕೂತ್ಕೊಂಡು ನೋಡುವಂಥ ಸಿನಿಮಾ. ನಮ್ಮ ಸೆನ್ಸಾರ್ ಸದಸ್ಯರು ಸಿನಿಮಾ ನೋಡಬೇಕಾದ್ರೆ ಬಹಳ ಖುಷಿಪಟ್ಟು ಈ ಸಿನಿಮಾದ ಬಗ್ಗೆ ಒಂದು ಅರ್ಧ ಗಂಟೆ ಮಾತಾಡಿದ್ರು, ಚರ್ಚೆ ಮಾಡಿದ್ದಾರೆ. ಇಂಥ ಒಂದು ಒಳ್ಳೆ ಸಿನಿಮಾ, ಸೆಂಟಿಮೆಂಟ್ ಸಿನಿಮಾನ ಮಾಡಿಬಿಟ್ಟಿದ್ದೀರಲ್ಲ, ನಾವು ಇದುವರೆಗೂ ಥಿಯೇಟ್ರಿಂದ ಆಚೆ ಬಂದು ನಾವು ನಿಮ್ಮ ಹತ್ರ ಮಾತಾಡಬಾರ್ದು, ಈ ವಿಚಾರಗಳನ್ನ ಹೇಳಬಾರ್ದು, ಆದರೂ ನಮಗೆ ನಮ್ಮ ಕಣ್ಣಲ್ಲಿ ನೀರನ್ನು ಇದುವರೆಗೂ ನಿಲ್ಲಿಸಿಲ್ಲ ನೀವು, ಆ ರೀತಿ ಸೆಂಟಿಮೆಂಟ್ ಸಿನಿಮಾ ಮಾಡಿದ್ದೀರಾ ಅಂತ ಹೇಳಿದ್ದಾರೆ.
ಇನ್ನು ಮುಂದಿನ ಒಂದು ಇದು ಆಶೀರ್ವಾದ ಎಲ್ಲ ನಿಮ್ಮ ಕೈನಲ್ಲಿದೆ. ದಯವಿಟ್ಟು ನೀವು ಈ ಹೊಸಬರ ಪ್ರಯತ್ನಕ್ಕೆ ಆಶೀರ್ವಾದ ಇರಲಿ. ನಮ್ಮ ಮಾಧ್ಯಮ ಮಿತ್ರರು ನನಗೆ 35 ವರ್ಷಗಳಿಂದ ನನ್ನ ಇಂಡಸ್ಟ್ರಿನಲ್ಲಿ ನನಗೆ ಬೆಳೆಸ್ತಾ ಬಂದಿದ್ದಾರೆ. ನಾನು 87ನೇ ಇಸ್ವಿನಲ್ಲಿ ಬಂದವನು ಇಂಡಸ್ಟ್ರಿಗೆ. ಅಲ್ಲಿಂದ ಇಲ್ಲಿವರೆಗೂ ನನ್ನ ಹಾದಿ ನಡ್ಕೊಂಡ್ಬಂದಿದೆ. ಇದು ನನ್ನ 5ನೇ ಸಿನಿಮಾ ನನ್ನ ನಿರ್ದೇಶನದಲ್ಲಿ. ನಿಮ್ಮೆಲ್ಲರ ಆಶೀರ್ವಾದ ಇರಬೇಕು. ನಮ್ಮ ಮಿತ್ರರು, ಮಾಧ್ಯಮ ಮಿತ್ರರಾಗಿರ್ಬೋದು, ಪ್ರತಿಯೊಬ್ಬರು ನಮ್ಮ ಕರ್ನಾಟಕದ ಕನ್ನಡದ ಜನತೆ ಆಗಿರ್ಬೋದು, ಎಲ್ಲರೂ ನಿಮ್ಮ ಸಹಕಾರ ನಮಗಿರಲಿ, ನಿಮ್ಮ ಆಶೀರ್ವಾದ ನಮಗಿರಲಿ ಅಂತ ನಾನು ಎರಡು ಮಾತುಗಳನ್ನ ಮುಗಿಸ್ತೀನಿ. ನಮಸ್ಕಾರ. ಜೈ ಕರ್ನಾಟಕ.
ಇದು ನಿಮ್ಮ ಪ್ರೊಡ್ಯೂಸರ್ ಲೈಫ್ ಸ್ಟೈಲ್ ಏನಾರು ಅವ್ರ ಸ್ಟೋರಿ ಏನಾದ್ರು ಸಂಬಂಧಪಟ್ಟಿದೆಯಾ ಅಂತ?
ಇಲ್ಲ, ಇದು ಅವರ ಕಲ್ಪನೆಯಲ್ಲಿ ಒಂದು ಹೊಳೆದಂಥ ಒಂದು ಕತೆ. ಆ ಕತೆನ ನನಗೆ ಹೇಳಿದರು, ನಾನು ಅದನ್ನು
ಅವ್ರು ಸೂಕ್ಷ್ಮವಾಗಿ ಸ್ಮಶಾನ ಜಾಗದಲ್ಲಿ ಅಲ್ಲೆಲ್ಲ ಕುಂತು ನಿಮಗೆ ಇದು ಸಬ್ಜೆಕ್ಟ್ ಹೇಳೋದು ಅಂದಲ್ಲ, ಸೊ ಎಲ್ಲ ಅವ್ರು ಅದ್ರಲ್ಲಿ ಮೋಸ್ಟ್ಲಿ ಮನದಾಳದ ಏನಾದ್ರು ವಿಷಯ ಇರುತ್ತೆ ಅನ್ಸುತ್ತೆ.
ಹೌದು
ಇಲ್ಲ ಅವ್ರದ್ದಾದ್ರೂ ಲವ್ ಏನಾದ್ರು ಸೀನ್ ಇದೆಯಾ ಅಂತ?
ಇಲ್ಲ, ಇದು ಆ ಥರದ್ದೇನಿಲ್ಲ. ಈ ನನಗೂ ಲವ್ವಾಗಿದೆ ಅನ್ನೋದು ಕೇವಲ ಒಂದು ದೃಷ್ಟಿಕೋನದಲ್ಲಿ ಇರತಕ್ಕಂಥ ಕತೆ ಅಲ್ಲ. ನನಗೂ ಲವ್ವಾಗಿದೆ ಅಂತ ಒಂದು ಟೈಟ್ಲ್ ಕೇಳ್ತಿದ್ದಾಗೆ ಜನರು ಎಲ್ಲರೂ ತಿಳ್ಕೊಳ್ಳೋದು ಒಂದು ಹುಡುಗ ಹುಡುಗಿ ಲವ್ ಅಂತ ತಿಳ್ಕೊತಾರೆ. ಇದು ಆ ಥರದ ಕತೆ ಅಲ್ಲ. ಇದರಲ್ಲಿ ನನಗೂ ಲವ್ವಾಗಿದೆ ಅನ್ನೋದು ಒಬ್ಬ ತಂದೆಯಾದವನಿಗೆ, ಒಬ್ಬ ತಾಯಿಯಾದವ್ರಿಗೆ, ಒಬ್ಬ ಚಿಕ್ಕಪ್ಪ ಆದವ್ರಿಗೆ, ಇಡೀ ಕುಟುಂಬದಲ್ಲಿ ಪ್ರತಿಯೊಬ್ಬರಿಗೂ ಪ್ರತಿಯೊಂದು ರೀತಿಯಲ್ಲಿ ಒಂದೊಂದು ರೀತಿಯಲ್ಲಿ ಲವ್ ಆಗಿರುತ್ತೆ. ಇದು ಈ ಕಥೆಯನ್ನು ಆ ರೀತಿಯಲ್ಲಿ ಹೇಳ್ಕೊಂಡು ಹೋಗ್ತಾ ಇದ್ದೀವಿ ನಾವು.
ಶೂಟಿಂಗಲ್ಲಿ ಎಲ್ಲೆಲ್ಲಿ ಮಾಡಿದ್ರು?
ಶೂಟಿಂಗು ಸಂಪೂರ್ಣವಾಗಿ ಬೆಂಗಳೂರಲ್ಲೇ ಚಿತ್ರೀಕರಣ ಮಾಡಿದ್ದೀವಿ. ಒಂದು ಸಾಂಗ್ ಮಾತ್ರ ಹೊನ್ನಾವರದಲ್ಲಿ ಮಾಡಿದ್ದೀವಿ. ಟೆಕ್ನಿಕಲ್ ಟೀಮು ಅಣಜಿ ನಾಗರಾಜ್ ಅವರು ಛಾಯಾಗ್ರಾಹಕರು, BR Hemant Kumar ಅವರು ಮ್ಯೂಸಿಕ್ ಡೈರೆಕ್ಟ್ರು, ಇದು ಬಾಲ ಅವರು ಮಾಸ್ಟ್ರು, ಡ್ಯಾನ್ಸ್ ಮಾಸ್ಟ್ರು, ಆಮೇಲೆ ಸುಪ್ರೀಂ ಸುಬ್ಬು ಅವರು ಫೈಟ್ ಮಾಸ್ಟ್ರು. ಈ ಥರ ನುರಿತ ತಂತ್ರಜ್ಞರು ಇದ್ದಾರೆ ಸಿನಿಮಾ. ಕಲಾ ಆರ್ಟಿಸ್ಟಲ್ಲಿ ಎಲ್ಲ ಹೊಸಬ್ರು. ನಮ್ಮ ನಿರ್ಮಾಪಕರ ಮಗನೇ ಕಥಾನಾಯಕ ಈ ಸಿನಿಮಾದ ಸೋಮವಿಜಯ್ ಅಂತ ಹೇಳ್ಬಿಟ್ಟು. ಈ ನೀವೇನು ಗಣೇಶ ಸಾಂಗ್ ನೋಡಿದ್ರೆ ಅದರಲ್ಲಿ ಅವರನ್ನ ಹೊಗಳುವಂಥ ಒಂದು ಪ್ರಯತ್ನನೇ ನಾವು ಮಾಡಿದ್ದೀವಿ. ಈ ವಿಜಯ ಕೊಡು ಈ ಸೋಮ ವಿಜಯನಿಗೆ ಅನ್ನೋ ಒಂದು ಇದು ತುಂಬ ಉತ್ಸಾಹದಲ್ಲಿ ತುಂಬ ಇಷ್ಟಪಟ್ಟು ತುಂಬ ಕಷ್ಟಪಟ್ಟರು ಅವರು ಸಿನಿಮಾ ಇದರಲ್ಲಿ ಭಾಳ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಮುಂದೆ ಅವ್ರಿಗೂ ಒಂದು ಒಳ್ಳೆ ಭವಿಷ್ಯ ಸಿಗಲಿ ಅನ್ನೋದು ನನ್ನ ಹಾರೈಕೆ, ನಿಮ್ಮೆಲ್ಲರ ಹಾರೈಕೆ ಇರಲಿ. ಈ ಚಿತ್ರದ ಕಥಾನಾಯಕಿ ತೇಜಸ್ವಿನಿರೆಡ್ಡಿ ಅಂತ ಅವರ ಮೊದಲನೇ ಸಿನಿಮಾ ಇದು. ಅವರು ಬಾಲನಟಿಯಾಗಿ ಆ್ಯಕ್ಟ್ ಮಾಡಿದ್ರಂತೆ. ಅವರು ಕಾರಣಾಂತರದಿಂದ ಈಗ ವಿದೇಶದಲ್ಲಿ ವ್ಯಾಸಂಗ ಮಾಡ್ತಾ ಇರೋದ್ರಿಂದ ಇಲ್ಲಿಗೆ ಬರೋಕ್ಕಾಗಿಲ್ಲ. ಆದ್ದರಿಂದ ಅವ್ರಿಗೂ ನಿಮ್ಮ ಒಂದು ಪ್ರೋತ್ಸಾಹ ಬೆಂಬಲ ಇರಲಿ.
ಆಮೇಲೆ ಇದರಲ್ಲಿ ವಿಶೇಷವಾಗಿ ಹೇಳಬೇಕು ಅಂದರೆ ಮೂರ್ತಿ ಸರ್ ಅವ್ರದ್ದು ಒಂದು ವಿಶೇಷವಾದ ಪಾತ್ರ ಇದೆ. ಈ ಕತೆ, ಈ ಸನ್ನಿವೇಶ ನಡೆಯೋದೇ ಬೆಳಗಾವಿಯಿಂದ ಬೆಂಗಳೂರುವರೆಗೂ ಕತೆ ಬರುತ್ತೆ. ಈ ಕತೆನಲ್ಲಿ ಅವರು ಮೂರ್ತಿ ಸಾಹೇಬರು ಬಂದು ಬೆಳಗಾವಿನಲ್ಲಿ ಒಬ್ಬರು ಕಾರ್ಪೊರೇಟ್ರು, ಆ ಥರದ ಪಾತ್ರವನ್ನು ಮಾಡಿದ್ದಾರೆ. ಅವರು ಕಥಾನಾಯಕನ ಮನೆಗೆ ಯಾವುದೋ ಒಂದು ರೀತಿಯಲ್ಲಿ ಸಹಾಯ ಮಾಡಿರ್ತಾರೆ, ಸಾಲ ಕೊಟ್ಟಿರ್ತಾರೆ. ಅದರ ಅವರ ಒಂದು ಬರುವಿಕೆನೆ ಈ ಕತೆಗೆ ಒಂದು ದೋಷ ಕೊಡುತ್ತೆ. ಕಥಾನಾಯಕ ಅವರ ಒಂದು ಬರುವಿಕೆನ ಮೇಲೆ ಅವ್ರಿಗೆ ಭಯಪಟ್ಟು ಬೆಂಗಳೂರಿಗೆ ಬರ್ತಾನೆ. ಇಲ್ಲೊಂದು ಕಟ್ಟಡದ ಕೆಲಸ ಮಾಡಿಕೊಂಡು ಆ ಥರದಲ್ಲಿ ತುಂಬ ಕಷ್ಟಪಟ್ಟು ಕೆಲಸ ಮಾಡ್ಕೊಂಡಿರ್ತಾನೆ. ಆ ಥರದ ಒಂದು ಸನ್ನಿವೇಶನ ಕಲ್ಪಿಸಿಕೊಡೋರೆ ಈ ಪಾತ್ರಧಾರಿ ನಮ್ಮ ಮೂರ್ತಿ ಸಾಹೇಬರು.
ಹಾಗೆ ನಾನು ಮತ್ತೊಮ್ಮೆ ಸ್ವಾಗತ ಸರ್ ತಮ್ಗೆ. ಎಸ್, ಹಾಗೆ ಸಿನಿಮಾದ ಬಗ್ಗೆ ನಮ್ಮ ಪ್ರೊಡ್ಯೂಸರ್ ಆದಂತಹ ನೀಲಕಂಠನ್ ಸರ್ ಎರಡು ಮಾತಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಸಿನಿಮಾದ ಬಗ್ಗೆ ನಿಮ್ಮ ಅನಿಸಿಕೆ, ಹಾಗೆ ಅವರೊಂದು ಪ್ರಶ್ನೆ ಕೇಳಿದ್ರು, ನಿಮ್ಮದೇನಾದ್ರೂ ಲವ್ ಸ್ಟೋರಿ ಸಿನಿಮಾದಲ್ಲಿ ಇದೆಯಾ ಅಂತ. ಡೈರೆಕ್ಟರ್ಗೂ ಗೊತ್ತಿಲ್ಲದೆ ಏನಾದ್ರು ಸಜೆಸ್ಟ್ ಮಾಡಿದ್ರೆ ಹೇಳ್ಬೋದು.
ಎಲ್ರಿಗೂ ನಮಸ್ಕಾರ. ನನಗೂ ಲವ್ವಾಗಿದೆ ಸಿನಿಮಾ. ಈ ಸಿನಿಮಾನ ನಾನು ಕತೆ ಬಂದು ನನ್ನ ಕಲ್ಪನೆಯಲ್ಲೇ ಮಾಡಿದ್ದು. ನನಗೆ ಸಿನಿಮಾ ಮಾಡೋ ಆಸೆ ಬಂದು ಇವತ್ತು ಬಂದಿಲ್ಲ, ಒಂದು 16 ವಯಸ್ಸಿರಬೇಕು ಆವಾಗ ಸ್ಟಾರ್ಟ್ ಆಗಿದ್ದು. ಆವಾಗಿನಿಂದ ನಾನು ಏನೋ ಒಂದು ಮಾಡಬೇಕು, ಸಿನಿಮಾನಲ್ಲಿ ನುಗ್ಗಬೇಕು, ಮಾಡಬೇಕು, ಕತೆ ಬರಿಬೇಕು, ನಿರ್ದೇಶನ ಮಾಡಬೇಕು, ಅಥವಾ ಕ್ಯಾಮ್ರಾ ಮಾಡಬೇಕು, ಏನೋ ಒಂದು ಪಾತ್ರ ಯಾವುದೋ ಒಂದು ರೂಟ್ನಲ್ಲಿ ಹೋಗಿ ನಾನು ಸಿನಿಮಾನಲ್ಲಿ ನುಗ್ಗಬೇಕು ಅಂತ 16 ವಯಸ್ಸಿನಲ್ಲಿ ನಾನು ಸ್ಟಾರ್ಟ್ ಮಾಡಿದವನು. ಆವಾಗ ಸ್ಟಾರ್ಟ್ ಮಾಡಿದ್ದು ಇದುವರೆಗೂ ನನಗೆ ಆಗಲೇ ಇಲ್ಲ. ಆವಾಗ ಇವಾಗ ಅದು ಏನೋ ಟೈಮ್ ಬಂತು, ಬಟ್ ನನಗೆ ಏಜು, ನಾನು ಹೀರೋನು ಮಾಡಬೇಕು ಅಂತ ಆಸೆ ಪಟ್ಟೆ, ಬಟ್ ಅದು ಆಗಿಲ್ಲ. ಅದಕ್ಕೆ ನಾನು ನನ್ನ ಮಗನನ್ನು ಹೀರೋ ಮಾಡಿ ನನ್ನ ಆಸೆನ ತೀರಿಸ್ಕೋಬೇಕು, ಅದು ಒಂದು ಸಿಟ್ಟು ನನ್ನ ಮನಸ್ಸಲ್ಲಿ ಇಟ್ಟೆ. ಎಲ್ಲ ಬಿಟ್ಟೆ, ಸಿನಿಮಾ ಮಾಡಲೇಬೇಕು ಅಂತ. ನನಗೆ ಬ್ಯಾಕ್ಗ್ರೌಂಡ್ ಅಂದರೆ ನಮ್ಮ ಫ್ಯಾಮ್ಲಿ ಇಲ್ಲೇ ಇದ್ದಾರೆ, ಅವ್ರು ಸಪೋರ್ಟ್ ಮಾಡಿ ನನ್ನ ಮೇಲೆ ಈ ಸಿನಿಮಾನ ಮಾಡಿದ್ದು. ಅವ್ರಿಲ್ಲಾಂದ್ರೆ ಈ ಸಿನಿಮಾ ನಡೀತಾ ಇಲ್ಲ. ಅವರೇ ನಮಗೆ ಎಲ್ಲ ಸಪೋರ್ಟ್ ಮಾಡಿದ್ದು. ಸರಿ, ಅವರಿಂದ ನಾನು ಇವಾಗ ಈ ಸಿನಿಮಾನ ಮುಗಿಸಿದ್ದೀನಿ. ತುಂಬ ಕಷ್ಟಪಟ್ಟು 4 ವರ್ಷ ಮುಂಚೆ ನಾನು ಸ್ಟಾರ್ಟ್ ಮಾಡಿದ್ದು. ಆ್ಯಕ್ಚುಲಿ ನಾನು ಸ್ಟಾರ್ಟ್ ಮಾಡೋದು ಒಂದು ಯೂಟ್ಯೂಬ್ನಲ್ಲಿ 2 ಸಾಂಗ್ ಮಾಡಿಬಿಟ್ಟೆ ನಾನು, ಅದು ಸರಿಯಾಗಿ ಹೋಗಿಲ್ಲ. ಸರಿ, ಒಂದು ಶಾರ್ಟ್ ಫಿಲಮ್ ಮಾಡೋಣ ಅಂತ ಒಂದು ಆಸೆ ಪಟ್ಟೆ. ಅದಕ್ಕೆ ನಂಗೆ ಯಾರು ಹೇಳಿದ್ರು, ಶಾರ್ಟ್ ಫಿಲಮ್ ಮಾಡಿದರೆ ಏನಪ್ಪ ಬರ್ತದೆ, ಒಂದು ಸಿನಿಮಾನೇ ಮಾಡು ಅಂದರು. ಅದು ಯಾವುದೋ ಒಂದು ಸಿನಿಮಾ ಚಿಕ್ಕದಾಗಿ ಮಾಡೋಣ ಅಂತ ಮಾಡೋಕ್ಕೆ ಹೋಗಿ ನನಗೆ ಇಂಥ ಒಳ್ಳೆ ಡೈರೆಕ್ಟ್ರ್ ಸಿಕ್ಕಿ ನಾನು ಒಂದು ಒಳ್ಳೆ ಸಿನಿಮಾನ ಮಾಡಿ ಇವತ್ತು ಮುಗಿಸಿದ್ದೀನಿ.
ಆಮೇಲೆ ನನ್ನ ಬ್ಯಾಕ್ಗ್ರೌಂಡ್ ಏನಂದರೆ, ನಾನು ಶಾಂತಿನಗರ್ ಮಶಾದಲ್ಲಿ ಇದು ಗಂದಿಗೆ ಅಂಗಡಿನೇ ಇಟ್ಟಿರೋದು. ಅದು ಇಟ್ಕೊಂಡು ಸಿನಿಮಾ ಮಾಡಿದ್ದೀನಿ ಅಂದರೆ ನನಗೆ ಒಂದು ಆಶ್ಚರ್ಯ, ಏನಪ್ಪ ಅದು. ಇದು ಇವಾಗ ಮುಗ್ದಿದೆ ಪಿಕ್ಚರ್. ನಾನು ಮಧ್ಯದಲ್ಲಿ ಎಷ್ಟೋ ತಿಳ್ಕೊಂಡೆ, ಇದು ಅಷ್ಟೇ, ಇದು 4 ವರ್ಷದಿಂದ ತೆಗಿತಾ ಇದ್ದೀವಿ, ಇದು ಬರಲ್ವೋ ಏನೋ ಗೊತ್ತಿಲ್ಲ, ಕೈ ಬಿಟ್ಬಿಟ್ಟು ಹೋಗುತ್ತೋ ಏನೋ. ಆದರೆ ನಾನು ನಂಬಿದ ದೇವರು ನನ್ನ ಬಿಟ್ಟಿಲ್ಲ. ಅವರೇ ತಂದು ಇಟ್ಟು ಬಂದು ಇವತ್ತು ಸಿನಿಮಾ 21ನೇ ತಾರೀಕು ರಿಲೀಸ್ ಆಗ್ತದೆ. ಸರಿ, ನೀವೆಲ್ಲ ದಯವಿಟ್ಟು ಸಪೋರ್ಟ್ ಮಾಡಿ. ನಾವು ಮೊದಲನೇ ಸಲ ನಾವು ಮಾಡ್ತಾ ಇದ್ದೀವಿ, ನೀವೆಲ್ಲ ಸಪೋರ್ಟ್ ಮಾಡಿ ನಮ್ಮನ್ನ ಗೆಲ್ಲಿಸ್ಬೇಕು ನಾನು ಕೇಳ್ಕೊತಾ ಇದ್ದೀನಿ.
ಏನು ಪಾತ್ರ ಮಾಡಿದ್ರು?
ಸರ್, ನಾನು ಆ್ಯಕ್ಚುಲಿ ಬಂದು ನಾನು ಒಂದು ದೊಡ್ಡ ಆರ್ಟಿಸ್ಟ್ನ.
ಸಾರು ಆವಾಗಲೇ ಹೇಳಿದ್ರು, ನಾನು ಕಥಾನಾಯಕನಾಗಬೇಕು, ಹೀರೋ ಆಗಬೇಕು ಅನ್ನೋ ಒಂದು ಕನಸು ಕಂಡಿದ್ದೆ ಚಿಕ್ಕ ವಯಸ್ಸಲ್ಲೇ, ನಾನು 16ನೇ ವಯಸ್ಸಿನಲ್ಲೇ ಅಂತ. ಆ ಕನಸನ್ನ ಈ ಚಿತ್ರದಲ್ಲಿ ಅವ್ರ ಮಗನ್ನ ಹೀರೋ ಮಾಡಿ ಇವರು ಪ್ರಮುಖವಾದ ಖಳನಾಯಕನಾಗಿ ಮಾಡಿದ್ದಾರೆ. ಅದರಲ್ಲೂ ಕಥಾನಾಯಕಿಯ ತಂದೆ ಪಾತ್ರ ಮಾಡಿದ್ದಾರೆ ಇವರು. ಇವ್ರಿಗೆ ಇವರ ಮಗಳ ಮೇಲೆ ಯಾವ ಥರ ಲವ್ ಇರುತ್ತೆ, ಇವರ ಅಳಿಯನ ಮೇಲೆ ಯಾವ ಥರ ಲವ್ ಇರುತ್ತೆ, ಇದೆಲ್ಲವುದನ್ನು, ಆಮೇಲೆ ಇವ್ರಿಗೆ ಯಾವ ವಿಚಾರದಲ್ಲಿ ಲವ್ ಇರುತ್ತೆ, ಇದೆಲ್ಲ ಈ ಕತೆಗೆ ಒಂದು ಮುಖ್ಯವಾದ ಪಾತ್ರ ಮಾಡಿದ್ದಾರೆ.
ಅದೇ ಪಾತ್ರ ಬೇಕು, ನಾನೇ ಮಾಡ್ತೀನಿ ಅಂದ್ರಲ್ಲ, ಯಾರು?
ಅದೇ ಈ ಪಾತ್ರವನ್ನೇ ಅವರು ಕಥಾನಾಯಕಿಯ ತಂದೆ ಪಾತ್ರನ ಕ್ಲೈಮ್ಯಾಕ್ಸಿನ ದೃಶ್ಯ ನಾನು ಹೇಳಿದ ನಂತರ ಅವರು ಈ ಪಾತ್ರ ನಾನು ಮಾಡ್ಬೋದಾ ಸರ್ ಅಂತ ಅವರು ಕಣ್ಣಲ್ಲಿ ನೀರು ಹಾಕ್ಕೊಂಡು ಹೇಳಿದ್ರು. ನಿಮ್ಮ ಹಣ, ನಿಮ್ಮ ನಿರ್ಮಾಣ, ನಿಮ್ಮ ನಿರ್ದೇಶನ ನೀವು ಮಾಡಿ ಅಂತ ಹೇಳಿದ್ದೆ ನಾನು. ಅದಾದಮೇಲೆ ನನಗೆ ನಿರ್ದೇಶನ ಬಂದಾಗ ಅವರೇ ಆ ಪಾತ್ರವನ್ನು ಅವರೇ ಮಾಡಿದ್ದಾರೆ, ತುಂಬ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ. ನಮ್ಮ ಹೇಮಂತ್ ಕುಮಾರ್ ಸರ್ಗೆ ಸ್ವಾಗತ, ಮ್ಯೂಸಿಕ್ ಡೈರೆಕ್ಟರ್.
ಅದರಲ್ಲಿ ಇನ್ನೊಂದು ಏನಂದರೆ, ಆ ಪಾತ್ರ ನಾನು ಮಾಡೋಕ್ಕೂ ಯೋಚನೆ ಮಾಡಿದೆ. ಸಾಹೇಬ್ರಿಗೆ ಹೇಳ್ದೆ ನಾನು, ಸರ್ ಯಾರಾದರೂ ಒಂದು ಸ್ಟಾರ್ ಕ್ಯಾಸ್ಟ್ ಹಾಕಿ, ಇದು ಒಳ್ಳೆ ಪಾತ್ರ, ನನ್ನ ಕೈಯಿಂದ ಬಂದು ಏನಾದರೂ ಕೆಟ್ಟೋಗ್ಬಿಟ್ರೆ ಹೋಗ್ಬಿಡುತ್ತಂತೆ. ಸಾರ್ ನನಗೆ ಬರೀ ಬಣ್ಣ ಹಚ್ಚಿದ್ರು ಅಷ್ಟೇ. ಬಣ್ಣ ಹಚ್ಬಿಟ್ಟು, ಸರ್ ನೀವೇ ಸರ್ ಈ ಪಾತ್ರಕ್ಕೆ, ಬೇರೆ ಯಾರು ಬೇಡ ಅಂತ ಅವರು ನನ್ನ ಪಾತ್ರಧಾರಿಯಾಗಿ ಮಾಡಿಬಿಟ್ಟಿದ್ರು. Thank you.
ಎಲ್ರಿಗೂ ನಮಸ್ಕಾರ. ಇದರಲ್ಲಿ 4 ಸಾಂಗ್ ಇದೆ, ನೀವು ಕೇಳಿರ್ತೀರ, ತುಂಬ ಚೆನ್ನಾಗಿ ಬಂದಿದೆ. ಸೊ ನಮ್ಮ ನೀಲಕಂಠನ್ ಸರ್ ಪ್ರೊಡ್ಯೂಸರ್ ಅವರು ತುಂಬ ಪ್ಯಾಷನೆಟ್, ಅವ್ರಿಗೆ ಇಳೆಯರಾಜ ಫ್ಯಾನ್ ತುಂಬ ಅವರು. ಸೊ ಅವ್ರಿಗೆ ಮೆಲೋಡಿ ಬೇಕು ಅಂತ ತುಂಬ ಒಂದೊಂದು ರೆಕಾರ್ಡಿಂಗಲ್ಲೂ ನಮ್ಮ ಜೊತೆ ಕೂತ್ಕೊಂಡು he worked with us. So ಅಂಥ ಪ್ಯಾಷನೆಟ್ ಪ್ರೊಡ್ಯೂಸರ್ನ ನೋಡಿದೆ. It was very good working with him. ಮತ್ತು ನಮ್ಮ ಡೈರೆಕ್ಟರ್ ಸರ್ 2 ಸಾಂಗ್ ಬರೆದಿದ್ದಾರೆ, ತುಂಬ ಚೆನ್ನಾಗಿ ಬರೆದಿದ್ದಾರೆ. ಮತ್ತು ಬಸವರಾಜ್ ಮತ್ತು ರೇವಣ್ಣ ಕೂಡ ಈ ಸಾಂಗ್ಸ್ ಬರೆದಿದ್ದಾರೆ. ಸೊ ಇದರಲ್ಲಿ ನಮ್ಮ ಆತ್ಮೀಯ ಸರ್ ಮೂರ್ತಿ ಸರು ಮಾಡಿದ್ದಾರೆ. ನಮ್ಗೆ ತುಂಬ ಖುಷಿ ಆಯಿತು ಇದರಲ್ಲಿ. ಸೊ ಆಲ್ ಗುಡ್ ಆ್ಯಕ್ಟಿಂಗ್ ಆಗಲಿ, ಸೋಮವಿಜಯ್ ಆಗಲಿ, ಹೀರೋಯಿನ್ ಆಗಲಿ, ನಮ್ಮ ಬಾಲ ಸರ್ ಅವರು ಸೂಪರಾಗಿ ಮಾಡಿದ್ದಾರೆ. ಸೊ ಎಲ್ರಿಗೂ ಇಷ್ಟ ಆಗತ್ತೆ ಅಂದ್ಕೊಳ್ತೀನಿ. Thank you so much.
ಎಲ್ಲರಿಗೂ ನಮಸ್ಕಾರ. Mainly, literally I am sorry, ಬರೋದಕ್ಕೆ ಸ್ವಲ್ಪ ಲೇಟ್ ಆಯಿತು. ಆ್ಯಂಡ್ ಇಲ್ಲಿರುವ ನಮ್ಮ ಮೂರ್ತಿ ಸರ್, ನಮ್ಮ ಚಿತ್ರತಂಡ, ನಮ್ಮ ಮಾಧ್ಯಮ ಮಿತ್ರರು, my friends, my family and ಎಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ನನ್ನ ಚಿತ್ರ ನನಗೂ ಲವ್ವಾಗಿದೆ. ಈ ಚಿತ್ರವನ್ನು ನಮ್ಮ ತಂದೆ ಹೇಳ್ದಾಗೆ ಅವ್ರು ತುಂಬ ಕಷ್ಟಪಟ್ಟು ಆ ಕನಸನ್ನು ನೆನ್ಸು ಮಾಡಲಿಕ್ಕೆ ತುಂಬ ಕಷ್ಟಪಟ್ಟರು. ಆದರೆ ಸಪೋರ್ಟ್ ಮಾಡಿರುವ ನಮ್ಮ ಫ್ಯಾಮ್ಲಿ ಅವ್ರಿಗೆಲ್ಲರಿಗೂ ತುಂಬ thanks. ಅವ್ರು ಸಪೋರ್ಟ್ ಮಾಡಿದ್ದಕ್ಕೆ ಆ ಕನಸು ಈಗ ನೆನಸಾಗಿದೆ. ಆ ನೆನಸಿಗೆ ನಾನು I am very grateful for that. ಯಾಕಂದರೆ ಯಾವ ತಂದೆನೂ ಆ ಥರ ಒಂದು ಆಪರ್ಚುನಿಟಿ ಕ್ರಿಯೇಟ್ ಮಾಡಿ ಕೊಡಲ್ಲ ಅವ್ರ ಮಗಳಿಗೆ. ಅದು ತುಂಬ ಜನ ನನ್ನ ಹತ್ರನೇ ಹೇಳಿದ್ದಾರೆ, ನಿಮ್ಮ ತಂದೆ ತುಂಬ great, you are very blessed to have a father like this. ಯಾಕಂದರೆ ನಮ್ಮ ತಂದೆ ನಮ್ಗೆಲ್ಲ ಹಿಂಗೆ ಮಾಡಿಲ್ಲ, ಇರ್ಬೋದು, ಮಾಡಿರ್ಬೋದು, ಆದರೆ ಅದು ನನ್ ಗೊತ್ತಿರೋ ಅಷ್ಟಿಗೆ ನಾನು ತುಂಬ ಬ್ಲೆಸ್ಡ್ ಆಗಿ ಫೀಲ್ ಮಾಡ್ತಾ ಇದ್ದೀನಿ. ಆ ಕನಸನ್ನು ನೆನ್ಸು ಮಾಡಲಿಕ್ಕೆ ತುಂಬ ಅಂದರೆ ತುಂಬ ಕಷ್ಟಪಟ್ಟಿದ್ದೀವಿ. ಅದು ಹೇಳ್ದೆ ಆಗದೆ ಇರೋ ಅಂಥ ಕಷ್ಟ. ಅದು ನೀವು ಸಿನಿಮಾ ನೋಡಿದ್ರೆ ಫೀಲ್ ಆಗ್ಬೋದು. So I don't know how to explain the struggle we went through, but finally we have done, we have reached to a point, and hereafter people should take it. I don't know how the audience will take it, but I hope they will take it good and everybody will like the story. ಎಲ್ಲರೂ ಇಷ್ಟಪಟ್ಟು ಸಪೋರ್ಟ್ ಮಾಡ್ತಾರೆ ಅಂತ ತುಂಬ ನಂಬಿಕೆ ಇಟ್ಟಿದ್ದೀವಿ ಜನರ ಮೇಲೆ. ಅವರು ಆ ನಿರ್ಮಾಣ ಮಾಡಿರೋ ಹೆಂಗೋ ಏನೋ ಮಾಡ್ಲೇಬೇಕು ಸಿನಿಮಾ ಅಂತ ಮಾಡಿ ನನಗೂ ಲವ್ವಾಗಿದೆ ಎಂಬ ಚಿತ್ರವನ್ನು ನಿರ್ಮಾಣ ಮಾಡಿ ಆ ಚಿತ್ರದ ಮೂಲಕ ನನ್ನನ್ನು ಕರ್ನಾಟಕದ ಜನತೆಗೆ ಪರಿಚಯ ಮಾಡುತ್ತಿದ್ದಾರೆ ನಾಯಕ ನಟನಾಗಿ. ಸೊ ಎಲ್ಲ ನಿಮ್ಮ ಕೈಯಲ್ಲೇ ಇದೆ. ನೀವೆಲ್ಲರೂ ನಮ್ಮ ಸಿನಿಮಾವನ್ನು ಪ್ರೋತ್ಸಾಹಿಸಬೇಕು, ಅದನ್ನ ಬೆಳೆಸಿ ನಿಮ್ಮ ಆಶೀರ್ವಾದವನ್ನು ನೀಡಿ ನಮಗೆ ಸಪೋರ್ಟ್ ಮಾಡಿ ನಮ್ಮಂಥ ಹೊಸಬರನ್ನ ಬೆಳೆಸ್ಬೇಕು ಅಂತ ಕೇಳ್ಕೊತೀನಿ. ಧನ್ಯವಾದಗಳು.
ಹಾಗೆ ಸೋಮವಿಜಯ್ ಸರ್, ನಿಮ್ಮ ಮತ್ತು ನಾಯಕಿಯ ಕೋಆರ್ಡಿನೇಷನ್ ಹೇಗಿತ್ತು ಅಥವಾ ಚಿತ್ರೀಕರಣದ ದಿನಗಳು ಹೇಗಿತ್ತು ಅಂತ ಹೇಳ್ಬೋದಾ?
ಚೆನ್ನಾಗಿತ್ತು madam, it was like good. ಅವರು ಕೋಆಪರೇಟ್ ಮಾಡಿದ್ರು.
ಟ್ರೈನಿಂಗ್ ಏನೋ ತೊಗೊಂಡಿದ್ದೀರಾ?
ಇಲ್ಲ ಸರ್, ಟ್ರೈನಿಂಗ್ ಅಂತ ಏನಿಲ್ಲ, ನಮ್ಮಲ್ಲೇ ಟ್ರೈನಿಂಗ್.
ಡೈರೆಕ್ಟರ್ ಟ್ರೈನಿಂಗ್ ನಿಮ್ಮ ಅಪ್ಪ ಏನೋ ಟಿಪ್ಸ್ ಕೊಟ್ಟಿರಾ?
ಹೌದು ಸರ್. ಕೊಟ್ಟಿದ್ರು ಸರ್ ಅವರು. ಅವರ ನೋಡಿನೇ ನಾನು ಆ್ಯಕ್ಟಿಂಗ್ ಕಲ್ತ್ಕೊಂಡಿದ್ದು. ಆ ಥರ ಪರ್ಫಾರ್ಮ್ ಮಾಡೋರು ಅವರು. ಅದು ನನಗೆ ಅವರು ಸ್ಕ್ರೀನಲ್ಲಿ ಅಲ್ಲಿ ನೋಡುವಾಗನೇ ಗೊತ್ತಾಯಿತು. ನಾವು ಪೋಸ್ಟ್ ಪ್ರೊಡಕ್ಷನ್ನಲ್ಲಿ ನಮ್ಮ ಸಿನಿಮಾವನ್ನು ಹೇಗೆ ನಡೀತಾ ಇದೆ, ಎಷ್ಟಾಗಿದೆ, ಏನು ಕೆಲಸ ಆಗಿದೆ ಅಂತ ನೋಡ್ತಾ ಇರುವಾಗನೇ ಅವರು ಇಷ್ಟೊಂದು ಆ್ಯಕ್ಟ್ ಮಾಡಿದ್ದಾರೆ ಅಂತ ನನಗೆ ಅದು ಫೀಲ್ ಆಯಿತು ಸರ್.
ಎಸ್, ಹಾಗೆ ನಿಮ್ಮ ತಂದೆಯ ಕನಸು ಶುರುವಾಗಿ ಸಿನಿಮಾ ಆಯಿತು. ಈಗ ನಿಮ್ಮ ಕನಸಾಗಿ ಈ ಹೀರೋ ಜರ್ನಿ ಅಥವಾ ನಾಯಕ ನಟರಾಗಿ ಜರ್ನಿ ಹೀಗೆ ಮುಂದುವರಿಯುತ್ತಾ?
ಮುಂದುವರಿಯುತ್ತದೆ ಮೇಡಮ್. ಅದು ನಮ್ಮ ಕರ್ನಾಟಕದ ಜನತೆಯ ಕೈಯಲ್ಲಿದೆ. ಅವ್ರು ಸಪೋರ್ಟ್ ಮಾಡಿ ನನ್ನ ಹೀರೋ ಆಗಿ ಅಪ್ಸೆಟ್ ಮಾಡಿದ್ರೆ ಅದು ನಡೀತದೆ ಮೇಡಮ್.
ಎಸ್
ಹೀರೋ ಆಗಿ ಮಾಡಿದ್ದೀನಿ ಸರ್. ಸಂತು ಅನ್ನೋ ಹೀರೋ ಕ್ಯಾರೆಕ್ಟರ್ ನೇಮು. ಬೆಳಗಾಮಿಂದ ಬಂದಿರುವ ಒಂದು ಹುಡುಗ ಮನೆ ಕಷ್ಟಕ್ಕಾಗಿ ಬೆಂಗಳೂರು ಬರ್ತಾನೆ. ಆ ಬೆಂಗಳೂರಲ್ಲಿ ಏನೇನು ನಡೀತದೆ ಅನ್ನೋದು ಈ ಸಿನಿಮಾದ ಒಂದು ಬ್ರೀಫ್ ಆಗಿರುತ್ತೆ ಸರ್.
ಡಬ್ಬಿಂಗ್ ನೀವೇ ಮಾಡಿದ್ದೀರಾ?
ಇಲ್ಲ, ಡಬ್ಬಿಂಗ್ ಆರ್ಟಿಸ್ಟ್ ಮಾಡಿದ್ದಾರೆ ಸರ್.
ಎಸ್, ಹಾಗೆ ಇವತ್ತಿನ ಕಾರ್ಯಕ್ರಮ.
ಎಲ್ಲರಿಗೂ ನಮಸ್ಕಾರ. ಎಲ್ಲ ಪತ್ರಿಕೆ ಮಾಧ್ಯಮ ಮಿತ್ರರಿಗೆ ನಮಸ್ಕರಿಸುತ್ತಾ, ಇವತ್ತೇನೋ ಒಂದು ಈಗೆಲ್ಲ ನೋಡೋದು ನನಗೂ ಲವ್ ಈ ಚಿತ್ರದ ಒಂದು 3 ಸಾಂಗು ಮತ್ತು ಟ್ರೈಲರು. ಸೊ ಅದಕ್ಕೆ ಮ್ಯೂಸಿಕ್ಕು ನಮ್ಮ Hemanth, lyric writer Revanna Nayak, producer Neelkanth, hero ಆಗಿ ಸೋಮವಿಜಯ್ ನಮ್ಮ ಡೈರೆಕ್ಟ್ರು, ಮತ್ತು ಎಲ್ಲರೂ ತುಂಬ ಅದ್ಭುತ ಮಾಡಿದ್ದೀರಾ. ತುಂಬ ಚೆನ್ನಾಗಿ ಬಂದಿದೆ. ಇದೇ ತಿಂಗಳು 21ನೇ ತಾರೀಕು ಕರ್ನಾಟಕ ರಾಜ್ಯಾದ್ಯಂತ ಬಿಡುಗಡೆ ಆಗ್ತದೆ. ಖಂಡಿತವಾಗ್ಲೂ ಎಲ್ಲ ಈ ಒಂದು ಸಿನಿಮಾಗೆ ಆಶೀರ್ವಾದ ಮಾಡಬೇಕು. ಜೊತೆಗೆ ಇದರಲ್ಲಿ ನನ್ನೊಂದು ಸಣ್ಣ ಪಾತ್ರ, ಅದು ಪಾತ್ರ ಹೆಂಗೆ ಬಂತಂತ ಹೇಳಿದ್ರೆ, ನಮ್ಮ ಕ್ಯಾಮ್ರಾಮನ್ ನಾಗೇಶ್ ಅಂತ ಒಂದು ದಿವಸ ನಮ್ಮ ಮನೆ ಹತ್ರ ಬಂದರು. ಬಂದ್ಬಿಟ್ಟು ನಾಗರಬಾಯಿಲಿ, ಅಣ್ಣ ನಿಮ್ಮ ಮನೆ ಮುಂದೆ ಶೂಟಿಂಗ್ ಮಾಡ್ಬೇಕಣ್ಣ ಅಂದರು. ನಾನು ಶೂಟಿಂಗ್ ಮಾಡ್ಕೊಳ್ಳಪ್ಪ ಅಂದೆ. ಯಾಕಂದ್ರೆ ನಾವು ಸಿನಿಮಾದವ್ರಂದ್ರೆ ಏನು ಬೇಕಾದ್ರೂ ಮಾಡ್ತೀವಿ, ಸೊ ಹಾಗೆ ಮಾಡ್ಕೊಳ್ರಪ್ಪ ಅಂತ ಹೇಳುದು. ಸೊ ನಮ್ಮನೆ ರೋಡಲ್ಲೇ ಮುಂದೆ ಶೂಟಿಂಗ್ ಎಲ್ಲ ಮಾಡ್ಕೊಂಡ್ರು. ಸೊ ಮಾಡ್ಕೊಳೋ ಪಾಪ ನಮ್ಮ ನೀಲ್ಕಂಠವ್ರು ಪರಿಚಯ ಆದರು. ಮೂರ್ತಿ ಸರ್ ಹಿಂಗೆ ನಾನೇ ಪ್ರೊಡ್ಯೂಸರ್ ಅಂತ ನಾನು ಹೇಳಿದೆ. ಮಾಡಿ ಒಳ್ಳೆ ಸಿನಿಮಾ, ತುಂಬ ನೋಡ್ಕೊಂಡು ಹುಷಾರಾಗಿ ಮಾಡಿ, ಯಾಕಂದ್ರೆ ಇವತ್ತು ಸಿನಿಮಾಗಳು ಮಾಡೋದು ತುಂಬ ಕಷ್ಟ ಇದೆ. ಅದರಲ್ಲೂ ಪಾಪ ನಿಮ್ಮಂಥವ್ರು ಪ್ರೊಡ್ಯೂಸರ್ ಬರೋದು ಇಂಡಸ್ಟ್ರಿಗೆ ತುಂಬ ಒಳ್ಳೆಯದು, ಬನ್ನಿ ಮಾಡಿ ಚೆನ್ನಾಗಿ ಮಾಡಿ ಅಂತ ಹೇಳಿದೆ. ಅದಾದಮೇಲೆ ನಮ್ಮ ನಾಗೇಶ್ ಬಿಡಲಿಲ್ಲ, ಅಣ್ಣ ಒಂದು ಸಣ್ಣ ಕ್ಯಾರೆಕ್ಟರ್ ಇದೆ ನೀವು ಮಾಡ್ಬೇಕಂತ. ಇಲ್ಲ ನಾಗೇಶ್, ನಾನು ಯಾವುದು ಮಾಡಲ್ಲ, ಬ್ಯುಸಿ ಇದ್ದೀನಿ, ಇಲ್ಲ ಮಾಡೋಣ ಅಂತೇಳಿ ಒಂದು ಸಣ್ಣದೊಂದು ಪಾತ್ರ ಕೊಟ್ಟರು. ಸೊ ಈ ಸಿನಿಮಾದಲ್ಲಿ ಒಂದು ಸಣ್ಣ ಪಾತ್ರನ ಮಾಡಿದ್ದೀನಿ. ಸೊ ಹಾಗಾಗಿ ಖಂಡಿತವಾಗ್ಲೂ ಸಿನಿಮಾ ಒಳ್ಳೇದಾಗಲಿ. ಮತ್ತು ನಮ್ಮ ನೀಲ್ಕಂಠ ಅವರು ಹೇಳಿದ ರುದ್ರಭೂಮಿ ಮುಂದೆ ಒಂದು ಇನ್ನು ಗಂದಿಗೆ ಅಂಡಿ ಇಟ್ಕೊಂಡು ಅಂಥ ಒಂದು ಬಡಸ್ತನದಲ್ಲೂ ಕೂಡ ಇವತ್ತು ಒಂದು ಸಿನಿಮಾ ನಿರ್ಮಾಣ ಮಾಡ್ತಾರಂತೆ ದೊಡ್ಡ ವಿಚಾರ, ತುಂಬ ಕಷ್ಟ ಕಾಲ. ಯಾಕಂತ ಹೇಳಿದ್ರೆ ಒಬ್ಬ ದೊಡ್ಡ ದೊಡ್ಡ ಹೀರೋಗಳು ವರ್ಷಕ್ಕೆ ಅಟ್ಲೀಸ್ಟ್ 2 ವರ್ಷ 3 ವರ್ಷಕ್ಕೆ ಒಂದು ಸಿನಿಮಾ ಮಾಡ್ತಾರೆ. ಹೊಸಬರು ವರ್ಷಕ್ಕೆ 100 ಸಿನಿಮಾ ಮಾಡ್ತಾರೆ. ಒಂದಷ್ಟು ಜನ ಟೆಕ್ನಿಷಿಯನು ಏನು ಒಂದು ಕಾರ್ಮಿಕರು ಏನಿದ್ದಾರೆ ಅವರೆಲ್ಲ ಹೊಸಬರು ಸಿನಿಮಾಯಿಂದ ಒಂದಷ್ಟು ಅವರ ಜೀವನ ಸಾಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಹಾಗಾಗಿ ಒಂದಷ್ಟು ಜನ ನಮ್ಮ ಇಂಡಸ್ಟ್ರಿಯಲ್ಲಿ ಅವರು ಅನ್ನದಾತರಾಗಿದ್ದಾರೆ ನೀಲ್ಕಂಠ ಅವರು. ಒಳ್ಳೇದಾಗಲಿ ಸರ್ ನಿಮಗೆ. ಸೊ ಹಾಗಾಗಿ ಇನ್ನೊಂದು ಮೇಜರಾಗಿ ಏನಪ್ಪ ಅಂತ ಹೇಳಿದ್ರೆ, ಈಗ ಪ್ರತಿಯೊಬ್ಬರು ನಾವು ಸಿನಿಮಾ ಮಾಡ್ತೀವಿ, ಮಾಡಿದಾಗ ತುಂಬ ಖುಷಿ ಖುಷಿ ಸಿನಿಮಾ ಮಾಡ್ತೀವಿ. ರಿಲೀಸ್ ಅಂತ ಗಾಂಧಿನಗರ ಬಂದಾಗ ಅವಾಗ ಒಬ್ಬ ಪ್ರೊಡ್ಯೂಸರ್ಗೆ ತುಂಬಾನೇ ತೊಂದರೆಗಳಾಗ್ತವೆ. ಇವತ್ತು ಕರ್ನಾಟಕ ವಾಣಿಜ್ಯ ಚಲನಚಿತ್ರ ಮಂಡಳಿ ಅಧ್ಯಕ್ಷರು ನರಸಿಂಹರು ಇದನ್ನ ದಯವಿಟ್ಟು ಗಮನ ಹರಿಸ್ಕೋಬೇಕು. ಯಾಕಂತ ಹೇಳಿದ್ರೆ ಪ್ರತಿ ವಾರ 10 ಸಿನಿಮಾ 11 ಸಿನಿಮಾ ಬಿಡುಗಡೆ ಆದ್ರೆ ಹೆಂಗೆ ರಿಲೀಸ್ ಮಾಡೋದು? ಯಾಕಂದ್ರೆ ಈ ಕಳೆದ ಬಾರಿ ನಾನು ಕೋರ ಸಿನಿಮಾ 7ನೇ ತಾರೀಕು ಬಿಡುಗಡೆ ಮಾಡ್ಬೇಕಂತ ಅನ್ಕೊಂಡೆ. 11 ಸಿನಿಮಾ ಬಿಡುಗಡೆ ಆದಾಗ ನಮ್ಗೆ ಯಾರು ಥಿಯೇಟರ್ಗಳು ಸಿಗಲ್ಲ. ಇಡೀ ಕರ್ನಾಟಕದಲ್ಲಿ ಸಿಂಗಲ್ ಥಿಯೇಟರ್ ಹಂಚು ಹರಿದೋಗ್ಬಿಡ್ತದೆ. ಸೊ ಒಳ್ಳೆ ಸಿನಿಮಾ ಮಾಡ್ರು ಕೂಡ ನಮ್ಗೆ ಅದನ್ನ ಜನಕ್ಕೆ ರೀಚ್ ಮಾಡಕ್ ಆಗ್ತಾ ಇಲ್ಲ. ಸೊ ಇದ್ರ ಬಗ್ಗೆ ಯಾಕೆ ನೀವು ಪ್ರೊಡ್ಯೂಸರ್ ಅಸೋಸಿಯೇಷನ್ ಆಗಿರ್ಬೋದು, ವಾಣಿಜ್ಯ ಮಂಡಳಿ ಯಾಕೆ ನೀವು ತಲೆ ಕೆಡಿಸ್ಕೊಳ್ಳೋ ಅಂತೇಳಿ ನಾನು ಮೊನ್ನೆ ಫಿಲಿಂ ಚೇಂಬರ್ ಅಧ್ಯಕ್ಷ ಕಂಪ್ಲೇಂಟ್ ಸಹ ಕೊಟ್ಟಿದ್ದೀನಿ. ಸೊ ಆಗ ಇಂಥ ಒಂದು ಪರಿಸ್ಥಿತಿ ಇರೋದು ಏನಾದ್ರು ನೀವು ಒಂದು ಕಂಡೀಷನ್ ಮಾಡಬೇಕು. ಅಟ್ಲೀಸ್ಟ್ ವಾರಕ್ಕೆ ಒಂದು 5 ಸಿನಿಮಾ ನೀವು ಬಿಡುಗಡೆ ಮಾಡಿದಾಗ ಬೇರೆಯವರು, ನಾವು ಯಾಕಂದ್ರೆ ಕೋಟಿಗಟ್ಟಲೆ ಬಂಡವಾಳ ಹಾಕಿರ್ತೀವಿ, ಒಂದು ದೊಡ್ಡ ಬಜೆಟ್ ಸಿನಿಮಾ ಮಾಡಿದಾಗ ನಾವು ಅದನ್ನ ಬಿಡುಗಡೆ ಮಾಡಕ್ಕೆ ನಮಗೊಂದು ಧೈರ್ಯ ಬರುತ್ತೆ. ಇದ್ರ ಬಗ್ಗೆ ದಯವಿಟ್ಟು ನೀವು ವಾಣಿಜ್ಯ ಮಂಡಳಿ ಸ್ವಲ್ಪ ಇದ್ರ ಬಗ್ಗೆ ಗಮನ ವಹಿಸಿದ್ರ ಬಗ್ಗೆ ಒಂದು ಏನೋ ಒಂದು ಒಳ್ಳೆ ಮಾರ್ಗ ತೋರಿಸ್ಬೇಕಂತ ಕೇಳ್ಕೊಳ್ತಾ, ಮತ್ತೆ ಇಡೀ ಸಿನಿಮಾ ತಂಡ ಎಷ್ಟು ಜನ ವರ್ಕ್ ಮಾಡಿದ್ದಾರೆ ಈ ಸಿನಿಮಾದಲ್ಲಿ ಎಲ್ಲರಿಗೂ ಒಳ್ಳೇದಾಗಲಿ. ನನಗೂ ಲವ್ವಾಗಿದೆ, ಹೊಸ ಹೀರೋ ಎಂಟ್ರಿ ಆಗ್ತಿದ್ದಾರೆ. ನಮ್ಮ ಋಷಿಯವರು ಬಂದಾರೆ, ಸಾರಿ ನಮ್ಮ ಶ್ರೀ ಬಾ ಶ್ರೀ ಕೂತ್ಕೊಳ್ಳಿ, ನಮ್ಮ ಶ್ರೀ ಅವ್ರು ಬಂದಿದ್ದಾರೆ,
ಎಸ್, ಒರಟ ಸಿನಿಮಾದ ಡೈರೆಕ್ಟರ್ ಆದಂತಹ, ಈಗಾಗಲೇ ಕೋರ ಸಿನಿಮಾ ಎಂಬುವಂತಹ ಸಿನಿಮಾದ ನಿರ್ದೇಶನ ಮಾಡುವಂತಹ ಒರಟ ಶ್ರೀ ಸರ್ ನಮ್ಮ ವೇದಿಕೆಗೆ ಬಂದಿದ್ದಾರೆ ಅತಿಥಿಯಾಗಿ.
ಕೂತ್ಕೋ ಬಾ ಶ್ರೀ.
ದಯವಿಟ್ಟು ಚಿತ್ರತಂಡ ಹೂಗುಚ್ಛವನ್ನು ಕೊಡುವ ಮೂಲಕ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ ಸರ್ ತಮ್ಗೆ.
ಸೊ ಹಾಗಾಗಿ ನಮ್ಮ ಸೋಮವಿಜಯ್ ಅಂತ ಇವಾಗ ತಾನೇ.
ಅದಕ್ಕೆ 5 ಗಂಟೆಗೆ ಬಂದೆ ನಾನು. ದಯವಿಟ್ಟು ನಾನೆಲ್ಲ ಬಂದಾಗ ಅನ್ಕೊಂಡೆ ಎಷ್ಟು ಜನ ಉಕ್ಕೊಂತ ಇರ್ತಾರ ಗೊತ್ತಿಲ್ಲ ಅಂತ. ದಯವಿಟ್ಟು ಬೇಜಾರು ಮಾಡ್ಕೊಂಬೇಡಿ. ಏನು ಮೋಕ್ಷತ್ರ ಬೈಕೊಂಡೆ ಸರಿ ಮಗ. ಸೊ ನನಗೂ ಲವ್ವಾಗಿದೆ. ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು ಮೊನ್ನೆ ತಾನೇ ಸಾಂಗ್ಸ್ ಎಲ್ಲ ತೋರಿಸಿದ್ರು ಇಬ್ಬರು ಮೀಟ್ ಆದಾಗ. ಸೊ ಇಲ್ಲಿ ನಾವು ಏನೇ ಮಾತಾಡಿದ್ರು ಜನ ಮಾತಾಡಬೇಕು. ಯಾಕಂದರೆ ಓಕೆ, ನಾವು ಮಾತಾಡಿದ್ರೆ ನಿಮ್ಗೆ ಅಷ್ಟೊಂದು ವಿಷಯಗಳು ಗೊತ್ತಾಗುತ್ತೆ, ನೀವು ಪ್ರೋತ್ಸಾಹ ಮಾಡೋಕೆ ಅದೊಂದು ಮೆಟ್ಟಿಲು ಸಿಗುತ್ತೆ. ಬಟ್ what ever ನಾವು ಏನೇ ಮಾತಾಡಿದ್ರು ಒಬ್ಬ ನಿರ್ದೇಶಕ ಆಗಿರ್ಬೋದು, ನಮ್ಮ ಟೀಮ್ ಆಗಿರ್ಬೋದು, ಸೊ ಕೆಲಸ ಮಾತಾಡಿದ್ರೆ ಜನ ಎಷ್ಟು ಮಟ್ಟಿಗೆ ಮಾತಾಡ್ತಾರೆ ಅವರು ಬಿಟ್ಟಿದ್ದು. ಹಾಗಾಗಿ ನನಗೂ ಲವ್ವಾಗಿದೆ, ಜನಗೂ ಲವ್ ಆಗಲಿ ಸಿನಿಮಾ ನೋಡಿ ಅಂತ ಹೇಳ್ತಾ ಆಶಿಸ್ತೀನಿ. Thank you.
S, ಹಾಗೆ ಅಂದ್ರೆ ಈಗಾಗ್ಲೇ ನೀವು ಗಣೇಶ ಸಾಂಗ್ ನೋಡಿದ್ವಿ, ಅದ್ಭುತವಾಗಿ ಮೂಡಿ ಬಂದಿದೆ ಅವರ ಡ್ಯಾನ್ಸ್ ಆಗ್ಲಿ. ಸೊ ಹೇಗ್ ಪ್ರಿಪೇರ್ ಮಾಡಿದ್ರಿ ನೀವು ಅವ್ರನ್ನ ಅನ್ನೋದನ್ನ ನಮ್ಮ ಮೀಡಿಯಾದವ್ರಿಗೆ ಎರಡು ಮಾತು.
ಎಲ್ರಿಗೂ ನಮಸ್ಕಾರ ಸರ್. ನಾವು ಈ ಮೂರು ಸಾಂಗ್ ಏನು ನೋಡಿದ್ದೀವಿ, ಮೂರು ಸಾಂಗು ನಾನೇ ಕೊರಿಯೋಗ್ರಫಿ ಮಾಡಿದ್ದು. ಸೊ ಮೊದಲಿಗೆ ಫಸ್ಟು ಸಾಂಗ್ ಮಾಡಿದ್ದು ನಾವು bar song. So bar song location ನೋಡೋಕೆ ಹೋದಾಗ ನಾವು ಪ್ರೊಡ್ಯೂಸರ್ ಸಾರು, ಡೈರೆಕ್ಟರ್ ಸರ್ ಎಲ್ಲ ಹೋಗಿ ನೋಡ್ಕೊ ಬಂದ್ವಿ. ಲೊಕೇಶನ್ ಓಕೆ ಆಯಿತು. 2 ಡೇಸಲ್ಲಿ ಶೂಟ್ ಅಂತ ಹೇಳಿದ ತಕ್ಷಣ ಸೋಮು ಇದ್ದಕ್ಕಿದ್ದಂಗೆ ಬೇಡ ಅಂದ್ಬಿಟ್ಟ. ನಾನು ಏನು ಪ್ರಿಪೇರ್ ಆಗಿಲ್ಲ, ನಾನು ಪ್ರಿಪೇರ್ ಆಗಬೇಕು ಅಂತೇಳಿ. ಸೊ ಒಂದು ಅದಾದಮೇಲೆ ಒಂದು 8-10 ದಿವಸ ರಿಹರ್ಸಲ್ ಮಾಡಿದ್ವಿ. ಒಂದು 2-3 ಮೂಮೆಂಟ್ ಇತ್ತು. ಅದನ್ನು ಎಷ್ಟು ಇಂಟ್ರೆಸ್ಟಾಗಿ ಬಂದು ಮಾಡ್ದೆ ಅಂದರೆ, ಅವ್ರು ಇರೋ ಜಾಗಕ್ಕೂ ನಮ್ಮ ಕ್ಲಾಸ್ಗೂ ತುಂಬ ವೇರಿಯೇಷನ್ ಇದೆ ಸರ್. ತುಂಬ ಅಂದರೆ ತುಂಬ ದೂರ. ಡೈಲಿ ಬರೋರು, ಡೈಲಿ ರಿಹರ್ಸಲ್ ಮಾಡೋರು. ಮತ್ತು ಅದಾದಮೇಲೆ ಡುಯೆಟ್ ಸಾಂಗ್ ಮಾಡಿದ್ವಿ. ಡುಯೆಟ್ ಸಾಂಗ್ ಮಾಡಿದ್ಮೇಲೆ ಗಣೇಶ ಸಾಂಗ್ ಮಾಡ್ಕೊಂಡಿದ್ದು. ಗಣೇಶ ಸಾಂಗಿಗೆ ಮಿನಿಮಮ್ 1.5 ತಿಂಗಳು ರಿಹರ್ಸಲ್ ಮಾಡಿದ್ದಾರೆ ಸರ್. ಫುಲ್ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಇದು ಹೆಂಗೆ ಮಾಡಿದ್ದಾರೆ ಅಂದರೆ, ಡೈಲಿ 2ರಿಂದ 3 ಅವರು, ಡೈಲಿ 2ರಿಂದ 3 ಅವರು 1.5 ತಿಂಗಳು ಪ್ರಾಕ್ಟೀಸ್ ಮಾಡಿದ್ದಾರೆ. ಟೋಟಲ್ ಆಗಿ ಅವರ ಎಫೆಕ್ಟ್ ಎಲ್ಲ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ. ನನಗಂತೂ ತುಂಬ ಖುಷಿ ಆಯಿತು ಸೋಮುನ ಈ ಥರ ನೋಡಿದ್ದಕ್ಕೆ. ಸೊ ತುಂಬ thanks sir. ನಾನು Neelkanth sir, director sir, ತುಂಬ thanks. ಒಳ್ಳೆ ಸಾಂಗ್ಗಳಿದೆ. ಜನ ಇದನ್ನು ನೋಡಿ ಮೆಚ್ಚಿ ಸಿನಿಮಾನ ಹರಿಸ್ಬೇಕು, ಹಾರೈಸ್ಬೇಕು ಅಂತೇಳಿ ಕೋರ್ಕೊತೀನಿ. Thank you.
Thank you sir, thank you. ಹಾಗೆ ಕಲಾವಿದರಾದಂತಹ ರವಿರಾಜ್ ಸರ್
ನೀಲಕಂಠನ್ ಸಾರು ಈ ಮೂವಿಲಿ ಈ ಕ್ಯಾರೆಕ್ಟರ್ ನಾನೇ ಮಾಡಬೇಕಂತ ಹೆಲ್ಪ್ ಮಾಡಿದ್ದಾರೆ. ನಾವು ಈ ಮೂವಿಲಿ ಒಂದು ವಿಲನ್ ಕ್ಯಾರೆಕ್ಟರ್ ಮಾಡಿದ್ದೀವಿ. ಎಲ್ಲರೂ ಸಪೋರ್ಟ್ ಮಾಡಬೇಕು. ಎಲ್ಲರಿಗೂ ನಮಸ್ಕಾರ.
ಇಲ್ಲಿ ತನಕ ಬಂದಿದೆ, ಮಾತಾಡಿ ಸರ್ ಎರಡು ಮಾತು ಸಿನಿಮಾದ ಬಗ್ಗೆ, ತಮ್ಮ ಅಭಿಪ್ರಾಯ ಕೂಡ ಮುಖ್ಯ ಆಗಿರುತ್ತೆ ಇಲ್ಲಿ. ಎಸ್, ಓಕೆ, ಅವ್ರದ್ದು ಸೇರಿ ದುಪ್ಪಟ್.
ರವಿರಾಜ್ ಅವರು ಅವ್ರಿಗೆ ಒಂದು ಥರ ಲವ್ ಆಗಿರುತ್ತೆ. ಯಾರ ಮೇಲೆ ಅಂದರೆ ಅವ್ರ ಅಣ್ಣನ ಮೇಲೆ. ನಿರ್ಮಾಪಕರೇ ಅವ್ರ ಅಣ್ಣನ ಪಾತ್ರ ಮಾಡಿದ್ದಾರೆ. ಅಣ್ಣ ತಮ್ಮದಿರಿಬ್ಬರ ಮಧ್ಯದಲ್ಲಿ ಯಾವ ಥರ ಲವ್, ಯಾವ ಥರ ಕ್ವಾರಲ್, ಯಾವ ಥರ ವಾರ್ ನಡೆಯುತ್ತೆ ಅನ್ನೋದೇ ಈ ಕಥೆಯ ಒಂದು ಮುಖ್ಯವಾದ ತಿರುಳುಗಳಲ್ಲಿ ಅದೊಂದು. ಆ ಥರದ ಒಂದು ಪಾತ್ರವನ್ನು ಅವರು ಮಾಡಿದ್ದಾರೆ. ಅವರ ಲವ್ ಜರ್ನಿ ಬಂದು ನೀವು ಸ್ಕ್ರೀನ್ ಮೇಲೆ ನೋಡ್ಬೋದು.
ಎಸ್, ಹಾಗೆ ಮೇನ್ ವಿಲನ್ ಪಾತ್ರವನ್ನ ನಿರ್ವಹಿಸಿರುವಂತಹ ತಂಗದೊರೆಯವರು ಸಿನಿಮಾದ ಬಗ್ಗೆ ಹಾಗೆ ತಮ್ಮ ಕ್ಯಾರೆಕ್ಟರ್ ಬಗ್ಗೆ.
ಇನ್ನೇನು ನನಗೂ ಲವ್ವಾಗಿದೆ ಚಿತ್ರ ಫೆಬ್ರವರಿ 21ರಂದು ರಿಲೀಸ್ ಆಗ್ತಾ ಇದೆ. ನಿಮ್ಮೆಲ್ಲರ ಸಹಕಾರ ಹೀಗೆ ಇರಲಿ. ವಿಶೇಷವಾಗಿ ಮಾಧ್ಯಮ ಮಿತ್ರರು ನಿಮ್ಮನ್ನ ಕೇವಲ ಮಾಧ್ಯಮ.
ಎಲ್ರಿಗೂ ನಮಸ್ಕಾರ. 2003ರಲ್ಲಿ ಬಿಡುಗಡೆಯಾದಂಥ ನಮ್ಮ ಪ್ರೀತಿ ರಾಮು, ದರ್ಶನ್ ಅವರ ಅತ್ಯಂತ ಅದ್ಭುತ ಅಭಿನಯದ ಚಿತ್ರ ಮತ್ತೆ ಮರು ಬಿಡುಗಡೆ ಮಾಡ್ತಾ ಇದ್ದೀವಿ. ಅದರ ವಿಷಯವಾಗಿ ಒಂದೆರಡು ಮಾತಾಡೋಣ ಅಂತ ಈ ವೇದಿಕೆಗೆ ಬಂದಿದ್ದೀವಿ.